ಬಹುತೇಕ ಇಂದು ಎಲ್ಲರ ಮನೆಯಲ್ಲಿಯೂ ಕೂಡ ನಾನ್ ಸ್ಟಿಕ್ ತವಾ ಪಾತ್ರೆ ಬಳಸ್ತಾರೆ. ಆದ್ರೆ ಇದು ಜೀವಕ್ಕೆ ಅದೆಷ್ಟು ಮಾರಕ ಅನ್ನೋದು ಮಾತ್ರ ನಮಗೆ ಅರಿವಿಲ್ಲ. ಅದ್ಯಾಕೆ ಅಂತೀರಾ? ನಾನ್ ಸ್ಟಿಕ್ ಕುಕ್ವೇರ್ನ ಟೆಫ್ಲಾನ್ ಕೋಟಿಂಗ್ ಹೋಗ್ತಿದ್ರು ನೀವು ಅದನ್ನ ಬಳಸ್ತಾ ಇದ್ರೆ ಅದು ಜೀವಕ್ಕೆ ಹೇಗೆ ಅಪಾಯ ತರಬಲ್ಲದು ಅಂತಲೇ ತೋರಿಸ್ತೀವಿ ನೋಡಿ.
ನಮ್ಮನೇಲಿರುವಂಥ ಈ ನಾನ್ ಸ್ಟಿಕ್ ತವಾ ಮೇಲಿರುವಂಥ ಈ ನಾನ್ ಸ್ಟಿಕ್ ಕೋಟಿಂಗ್ ಏನಿದೆ, ಯೂಶಲಿ ಟೆಫ್ಲಾನಿಂದ ಆಗಿರುತ್ತೆ. ಇದು ಹೋಗ್ತಿದೆ. ಸೊ ಇದನ್ನು ನಾವು ಇವತ್ತು ಬಿಸಾಕ್ತಿದ್ದೀವಿ.
ಅಡುಗೆಗೆ ನಾನ್ ಸ್ಟಿಕ್ ತವಾ ಬಳಸ್ತೀರಾ? ಹಾಗಿದ್ರೆ ಈ ವಿಷಯ ಗೊತ್ತಿದ್ಯಾ? ಇಲ್ಲದಿದ್ರೆ ಅಪಾಯ. ಟೆಫ್ಲಾನ್ ಕೋಟಿಂಗ್ ಹೋಗಿದ್ರು ಬಳಸ್ತಿದ್ರೆ ಜಾಗ್ರತೆ. ಅಡುಗೆಗೆ ನಾನ್ ಸ್ಟಿಕ್ ತವಾ ಪಾತ್ರೆಗಳನ್ನು ಬಳಸುವುದು ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯ ಸಂಗತಿಯಾಗಿದೆ. ಸುಲಭವಾಗಿ ತೊಳೆಯಬಹುದು ಅನ್ನೋ ಉದ್ದೇಶದಿಂದ ಬಹುತೇಕರು ನಾನ್ ಸ್ಟಿಕ್ ತವಾಗಳನ್ನ ಹೆಚ್ಚು ಬಳಸ್ತಾರೆ. ಇಂಥ ಪಾತ್ರೆಗಳ ಬಳಕೆಯ ವಿಚಾರವಾಗಿ ICMR ಅಂದ್ರೆ Indian Council of Medical Research ಇತ್ತೀಚೆಗೆ ಕೆಲವೊಂದು ಮಾರ್ಗಸೂಚಿಗಳನ್ನ ಬಿಡುಗಡೆ ಮಾಡಿದೆ. ನಾನ್ ಸ್ಟಿಕ್ ಪಾತ್ರೆಗಳನ್ನ ಹೆಚ್ಚು ಹೊತ್ತು ಬಿಸಿ ಮಾಡೋದ್ರಿಂದ ಆರೋಗ್ಯಕ್ಕೆ ಅಪಾಯಕಾರಿ ಅಂತ ಹೇಳಿದೆ. ಇದು ವಿಷಕಾರಿ ಅಂಶಗಳನ್ನ ಹೊರಸೂಸುವುದರಿಂದಾಗಿ ನಾನ್ ಸ್ಟಿಕ್ ಪಾತ್ರೆಗಳನ್ನ ಬಿಸಿ ಮಾಡುವ ಹಾಗೂ ಶುಚಿಗೊಳಿಸುವ ಸಂಬಂಧ ಕೆಲವೊಂದು ಸೂಚನೆಗಳನ್ನ ಅನುಸರಿಸುವಂತೆ ಜನರಿಗೆ ತಿಳಿಸಿದೆ. ನಾನ್ ಸ್ಟಿಕ್ ತವಾ ಅಥವಾ ಪ್ಯಾನ್ಗಳಲ್ಲಿ ಟೆಫ್ಲಾನ್ ಲೇಪನವಿರುತ್ತೆ. ಸಾಮಾನ್ಯವಾಗಿ ಕಾರ್ಬನ್ ಮತ್ತು ಫ್ಲೋರಿನ್ ಪರಮಾಣುಗಳಿಂದ ಮಾಡಿದ ಸಂಶ್ಲೇಷಿತ ರಾಸಾಯನಿಕವಾದ ಟೆಫ್ಲಾನ್ ಕೋಟಿಂಗ್ ಅಪಾಯಕಾರಿ ಅನ್ನೋದು ಸದ್ಯದ ವಿಷಯ. ಸಾಮಾನ್ಯ ತಾಪಮಾನದಲ್ಲಿ ಇಂಥ ಪಾತ್ರೆಗಳಲ್ಲಿ ಅಡುಗೆ ಮಾಡೋದ್ರಿಂದ ಸಮಸ್ಯೆಗಳೇನಿಲ್ಲ. ಆದರೆ ಹೆಚ್ಚಿನ ತಾಪಮಾನದಲ್ಲಿ ಬಿಸಿ ಮಾಡಿದಾಗ ಈ ಟೆಫ್ಲಾನ್ ಕೋಟಿಂಗ್ ಜೀವಾಣುಗಳು ಅಥವಾ ವಿಷಕಾರಿ ಹೊಗೆಯನ್ನು ಹೊರಸೂಸ್ತವೆ. ಇದು PFAS, ಸೂಕ್ಷ್ಮ ಮತ್ತು ನ್ಯಾನೋ ಪ್ಲಾಸ್ಟಿಕ್ಗಳಿಂದ ನಿಮ್ಮ ಆಹಾರವನ್ನ ಕಲುಷಿತಗೊಳಿಸಬಹುದು. ಆ ಮೂಲಕ ಅನಾರೋಗ್ಯ ಸಮಸ್ಯೆಗಳು ನಿಮ್ಮನ್ನ ಕಾಡ್ತವೆ. ನಾನ್ ಸ್ಟಿಕ್ ಕುಕ್ವೇರ್ ಅನ್ನ ವ್ಯಾಪಕವಾಗಿ ಬಳಸಲಾಗುವ ಭಾರತದಲ್ಲಿ ಇತರ ಜ್ವರದ ರೋಗ ಲಕ್ಷಣಗಳಿರುವ ಕಾರಣ ಈ ಟೆಫ್ಲಾನ್ ಜ್ವರದ ಬಗ್ಗೆ ಅರಿವಿನ ಕೊರತೆ ಇದೆ. ತಪ್ಪಾದ ರೋಗ ನಿರ್ಣಯದಿಂದಾಗಿ ಟೆಫ್ಲಾನ್ ಫ್ಲೂ ಬಗ್ಗೆ ಗಮನಾರ್ಹವಾಗಿ ಕಡಿಮೆ ವರದಿಯಾಗ್ತಿರಬಹುದು ಅನ್ನೋದು ತಜ್ಞರ ಅಭಿಪ್ರಾಯ. ಈ ವಿಷಕಾರಿ ಹೊಗೆಗೆ ಒಡ್ಡಿಕೊಳ್ಳುವುದರಿಂದ ಗಂಭೀರ ಆರೋಗ್ಯ ಸಮಸ್ಯೆಗಳು ಕೂಡ ಕಾಡಬಹುದು. ಹಾಗಾಗಿ ಸ್ಟೇನ್ಲೆಸ್ ಸ್ಟೀಲ್ ಅಥವಾ ಕಬ್ಬಿಣದಿಂದ ತಯಾರಿಸಿದ ಕುಕ್ವೇರ್ ಬಳಸೋದು ಉತ್ತಮ. ನಾನ್ ಸ್ಟಿಕ್ ಕುಕ್ವೇರ್ ಅನ್ನ ಅತಿಯಾಗಿ ಬಿಸಿ ಮಾಡುವುದು ಅಥವಾ ಪ್ಯಾನ್ಗಳನ್ನ ಸ್ಕ್ರಾಚಿಂಗ್ ಮಾಡೋದ್ರಿಂದ ಹೊರಬರುವ ಲೇಪನದಲ್ಲಿನ ರಾಸಾಯನಿಕಗಳು ಈ ಜ್ವರಕ್ಕೆ ಕಾರಣವಾಗಬಹುದು. ಹೀಗಾಗಿ ಅವುಗಳನ್ನ ಬಳಕೆ ಮಾಡದಂತೆ ವೈದ್ಯರು ಎಚ್ಚರಿಕೆ ನೀಡಿದ್ದಾರೆ.
ನಿಮ್ಮ ಮನೇಲಿರುವಂಥ ನಾನ್ ಸ್ಟಿಕ್ pan ಮೇಲಿರುವಂಥ ಕೋಟಿಂಗ್ ಏನಾದ್ರು ಹೋಗ್ತಿದ್ರೆ ದಯವಿಟ್ಟು ಅದನ್ನು ಬಿಸಾಕಿ ಮತ್ತು ಈ ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಯಾಕಂದರೆ ಈ ತವಾ ಮೇಲಿರುವಂಥ ಈ ನಾನ್ ಸ್ಟಿಕ್ ಕೋಟಿಂಗ್ ಹೋಗೋದಕ್ಕೆ ಶುರುವಾದಾಗ ಅದರಲ್ಲಿರುವಂಥ ಮೈಕ್ರೋ ಪಾರ್ಟಿಕಲ್ಸು ಮತ್ತು ಮೈಕ್ರೋ ಪ್ಲಾಸ್ಟಿಕ್ಕು ನಮ್ಮ ಆಹಾರದ ಮೂಲಕ ನಮ್ಮ ಹೊಟ್ಟೆಯನ್ನು ಸೇರುತ್ತೆ. ಇವುಗಳಿಂದ ನಮ್ಮ ದೇಹದಲ್ಲಿ ಹಲವಾರು ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಉಂಟಾಗುತ್ತೆ, ಗಂಡು ಮಕ್ಕಳಲ್ಲಿ ಇನ್ಫರ್ಟಿಲಿಟಿ ಉಂಟಾಗ್ಬೋದು, ಹೆಣ್ಣು ಮಕ್ಕಳಲ್ಲಿ ಮೆನ್ಸ್ಟ್ರುಯಲ್ ಪ್ರಾಬ್ಲಮ್ಸ್ ಉಂಟಾಗ್ಬೋದು ಮತ್ತು ಬಹಳಷ್ಟು ಕ್ಯಾನ್ಸರ್ಗೂ ಕೂಡ ಇದು ಕಾರಣ ಆಗುತ್ತೆ. ಸೊ ಆದಷ್ಟು ಈ ನಾನ್ ಸ್ಟಿಕ್ ತವಾಗಳನ್ನ ಬಳಸದೇ ಇರೋದಕ್ಕೆ ಪ್ರಯತ್ನ ಪಡಿ ಮತ್ತು ಬಳಸ್ತಾ ಇದ್ರೆ ಅದ್ರ ಮೇಲಿರುವಂತಹ ಕೋಟಿಂಗ್ ಏನಾದ್ರು ಹೋದ್ರೆ ದಯವಿಟ್ಟು ಅದನ್ನ ಬಿಸಾಕಿ. ನಿಮಗೆ ಸಾಧ್ಯ ಆದ್ರೆ ಆದಷ್ಟು ಸ್ಟೈನ್ಲೆಸ್ ಸ್ಟೀಲ್ ಪಾತ್ರೆಗಳನ್ನ ಯೂಸ್ ಮಾಡಿ, ಸೆರಮಿಕ್ ಪ್ಯಾನ್ಗಳನ್ನ ಯೂಸ್ ಮಾಡಿ ಅಥವಾ ಮಡಿಕೆಗಳನ್ನ ಯೂಸ್ ಮಾಡಿ. ಸಾಧ್ಯ ಆದಷ್ಟು ಈ ಥರ ನಾನ್ ಸ್ಟಿಕ್ ತವಾಗಳನ್ನ ಮತ್ತು ಅಲ್ಯೂಮಿನಿಯಂ ಪಾತ್ರೆಗಳನ್ನ ಅವಾಯ್ಡ್ ಮಾಡಿ.
ಸ್ಕ್ರ್ಯಾಚ್ ಅಥವಾ ಹಾನಿಗೊಳಗಾದ ಪ್ಯಾನ್ಗಳ ಬಳಕೆಯನ್ನ ತಕ್ಷಣವೇ ತ್ಯಜಿಸಬೇಕು. ಯಾಕಂದ್ರೆ ಅವುಗಳಿಂದ ರಾಸಾಯನಿಕಗಳು ದೇಹದಲ್ಲಿ ಉಳಿಯಬಹುದು ಮತ್ತು ಮೂತ್ರಪಿಂಡ, ವೃಷಣ ಕ್ಯಾನ್ಸರ್ ಸೇರಿದ ಹಾಗೆ ಗಮನಾರ್ಹ ಆರೋಗ್ಯ ಅಪಾಯಗಳನ್ನು ಕೂಡ ಉಂಟು ಮಾಡಬಹುದು. ನಾನ್ ಸ್ಟಿಕ್ pan ಅನ್ನ ಹೆಚ್ಚಿನ ತಾಪಮಾನದಲ್ಲಿ ಬಿಸಿ ಮಾಡಿದಾಗ ಕೆಲವು ನಾನ್ ಸ್ಟಿಕ್ ಪ್ಯಾನ್ಗಳ ಮೇಲಿನ ಕೋಟಿಂಗ್ ಹದಗೆಡಲು ಪ್ರಾರಂಭಿಸಬಹುದು ಮತ್ತು ಆಕ್ಸಿಡೈಸ್ಡ್ ಫ್ಲೋರಿನೇಟೆಡ್ ಪದಾರ್ಥಗಳ ಸಂಕೀರ್ಣ ಮಿಶ್ರಣವನ್ನ ಗಾಳಿಯಲ್ಲಿ ಬಿಡುಗಡೆ ಮಾಡಬಹುದು. ಈ ಹಾನಿಕಾರಕ ಪದಾರ್ಥಗಳನ್ನ ಹೊಗೆಯ ರೂಪದಲ್ಲಿ ಉಸಿರಾಡೋದ್ರಿಂದ ಈ ರೀತಿಯ ಅಸ್ವಸ್ಥತೆ ಸಂಭವಿಸಬಹುದು. ತಲೆನೋವು, ಶೀತ, ಜ್ವರ, ಎದೆಯ ಬಿಗಿತ, ಕೆಮ್ಮು ಮತ್ತು ಗಂಟಲು ನೋವು ಮುಂತಾದ ರೋಗ ಲಕ್ಷಣಗಳಿಗೂ ಕೂಡ ಇದು ಕಾರಣವಾಗುತ್ತೆ. ಟೆಫ್ಲಾನ್ ಜ್ವರದ ಲಕ್ಷಣಗಳು ಕೆಲವೇ ಗಂಟೆಗಳಲ್ಲಿ ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತವೆ. ಅತಿಯಾಗಿ ಬಿಸಿ ಮಾಡಿದ ಟೆಫ್ಲಾನ್ ಕುಕ್ವೇರ್ನಿಂದ ಬರುವ ನಿರಂತರ ಹೊಗೆ ಸೇವಿಸುವ ಕಾರಣದಿಂದ ಥೈರಾಯ್ಡ್, ಕೆಲವು ರೀತಿಯ ಕ್ಯಾನ್ಸರ್ಗಳು ಹಾಗೆಯೇ ಬಂಜೆತನದಂತಹ ಸಮಸ್ಯೆಗಳು ಶುರುವಾಗ್ತವೆ ಅಂತ ವೈದ್ಯರು ಎಚ್ಚರಿಸಿದ್ದಾರೆ. ಟೆಫ್ಲಾನ್ ಫ್ಲೂ ಅನ್ನ ಸಾಮಾನ್ಯವಾಗಿ ಗುರುತಿಸಲಾಗುವುದಿಲ್ಲ, ಯಾಕಂದ್ರೆ ಅದರ ರೋಗ ಲಕ್ಷಣಗಳು ಸಾಮಾನ್ಯ ಉಸಿರಾಟದ ಸೋಂಕುಗಳಿಗೆ ಹೋಲುತ್ತವೆ. ವಿಶೇಷವಾಗಿ ಫ್ಲೂ ಋತುವಿನಲ್ಲಿ ಉಂಟಾಗುವ ವೈರಲ್ ಸೋಂಕು ಅಂತಲೂ ಭಾವಿಸಲಾಗುತ್ತೆ. ಇದರಿಂದ ತಪ್ಪಾದ ಚಿಕಿತ್ಸೆ ಹಾಗೂ ಅಸಮರ್ಪಕ ರೋಗ ನಿರ್ಣಯಕ್ಕೂ ಕೂಡ ಕಾರಣವಾಗಬಹುದು. ಅಪಾಯವನ್ನ ಕಡಿಮೆ ಮಾಡಲು ಅಡುಗೆ ಮಾಡುವಾಗ ಸರಿಯಾದ ರೀತಿಯಲ್ಲಿ ಗಾಳಿಯಾಟ ಖಚಿತಪಡಿಸಿಕೊಳ್ಳಬೇಕು. ಕುಕ್ವೇರ್ಗಳು ಹೆಚ್ಚು ಬಿಸಿಯಾಗೋದನ್ನ ತಪ್ಪಿಸುವಂತಹ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಟೆಫ್ಲಾನ್ pan ಅನ್ನ ಹೆಚ್ಚಿನ ತಾಪಮಾನಕ್ಕೆ ಬಿಸಿ ಮಾಡೋದನ್ನ ತಪ್ಪಿಸಬೇಕು. ನಾನ್ ಸ್ಟಿಕ್ ಪ್ಯಾನ್ಗಳು ಕಡಿಮೆ ಸಮಯದಲ್ಲಿ ಬೇಗ ಬಿಸಿಯಾಗಬಹುದು. ಆದ್ದರಿಂದ ನಾನ್ ಸ್ಟಿಕ್ ಪ್ಯಾನ್ಗಳನ್ನ ಪೂರ್ವಭಾವಿಯಾಗಿ ಕಾಯಿಸೋದನ್ನ ನಿಲ್ಲಿಸಿ. ಯಾವಾಗಲೂ ಎಣ್ಣೆ, ತುಪ್ಪ, ಬೆಣ್ಣೆಯಂಥವುಗಳನ್ನೇ ಹಾಕಿ ಬಿಸಿ ಮಾಡಬೇಕು. ಅಡುಗೆ ಮಾಡಿದ ನಂತರ ಜ್ವರದ ರೀತಿಯ ಲಕ್ಷಣಗಳು ಕಂಡುಬಂದ್ರೆ ಅಂಥವರು ತಕ್ಷಣವೇ ವೈದ್ಯರನ್ನ ಸಂಪರ್ಕಿಸಬೇಕು. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.